ವೀಕ್ಷಕರೇ, ತಮ್ಮೆಲ್ಲರಿಗೂ ನಮಸ್ಕಾರ. ಈ ಒಂದು ಸ್ಥಳ ಏನಿದೆ, ಬಳ್ಳಾರಿ ಜಿಲ್ಲೆ ಸಿರುಗುಪ್ಪ ತಾಲೂಕಿನ Kenchanagudda ಗ್ರಾಮ. ಈ ಗ್ರಾಮದಲ್ಲಿ ಕೆಂಚನಗೌಡರು ಆಳ್ವಿಕೆ ಮಾಡಿರುವಂಥ ಪ್ರತೀತಿ ಇದೆ. ಹಾಗೆ ಅವರು ಸಾಕಷ್ಟು ಸಾರ್ವಜನಿಕ ಉಪಯೋಗಕಾರಿ ಕಾರ್ಯಗಳನ್ನು ಮಾಡಿದ್ದಾರೆ. ಈಗ ನೋಡಿ, ಈ ಒಂದು ದೇಗುಲ ಏನಿದೆ ಸಂಪೂರ್ಣವಾಗಿ ನಾಶ ಆಗೋ ಸ್ಥಿತಿಯಲ್ಲಿದೆ. ತುಂಗಭದ್ರಾ ನದಿಯ ಬಲದಂಡೆಯಲ್ಲಿ ಈ ದೇವಾಲಯವನ್ನು ನೀವು ನೋಡ್ಬೋದು. ಮರಗಳು ಬೆಳೆದು ಶಿಥಿಲ ಆಗಿ ಬೀಳುವ ಹಂತದಲ್ಲಿದೆ. ಹಾಗೆ ಒಳಗಡೆನೆ ನೀವು ಒಮ್ಮೆ ನೋಡ್ತಾ ಇದ್ದರೆ ಅಲ್ಲೆಲ್ಲ ನಿಧಿಗಳ ಹಾವಳಿಯಿಂದ, ಅನೈತಿಕ ಚಟುವಟಿಕೆಗಳಿಂದ ಯಾವ ರೀತಿಯಲ್ಲಿ ಧ್ವಂಸ ಆಗಿದೆ. ಆ ಗರ್ಭಗುಡಿ ಸ್ಥಾನದಲ್ಲಿ ಎಲ್ಲ ಬಂಡೆಗಳೆಲ್ಲ ಕಿತ್ತು ಹಾಕಿದ್ದಾರೆ. ಪಕ್ಕದಲ್ಲಿ ಗೋಡೆಗಳು ಕೂಡ ಇಲ್ಲ. ಈ ಬಂಡೆನೆಲ್ಲ ಸ್ವಲ್ಪ ಜೋಡಿಸಿಟ್ಟಿದ್ದಾರೆ ಅಷ್ಟೇ. ಅಂದರೆ ಅದು ಕೂಡ ಬಂಡೆಗಳು ಕಿತ್ತಾಕಿರುವಂಥದ್ದೇ. ಒಳಗಡೆ ಗರ್ಭಗುಡಿಯಲ್ಲಿ ಕೂಡ ಪೂರ್ತಿ ಅಗದಿದ್ದಾರೆ. ಅದ್ರ ಮೇಲೆ ಆಂಜನೇಯನ ವಿಗ್ರಹವನ್ನು ಇಟ್ಟಿದ್ದಾರೆ, ಉಬ್ಬುಶಿಲ್ಪವನ್ನು. ಹೀಗೆ ಆದರೆ ಮುಂದೆ ಈ ದೇಗುಲವನ್ನು ನಾವು ಕಳ್ಕೊಳ್ಳೋ ಸನ್ನಿವೇಶ ಬರ್ಬೋದು. ನೋಡಿ, ಇಲ್ಲೂ ಕೂಡ ಪೂರ್ತಿ ಧ್ವಂಸ ಆಗಿದೆ ಅದು. ಹೀಗೆ ನಾವು ಚರಿತ್ರೆಯಲ್ಲಿರುವಂಥ ಹೆಸರುವಾಸಿ ಆಗಬೇಕಾಗಿರುವಂಥ ಸ್ಥಳದಲ್ಲಿ ನಶಿಸಿ ಹೋಗ್ತಿರುವಂಥ ದೇಗುಲಗಳನ್ನು ನೋಡ್ತಾ ಇದ್ದರೆ ಇನ್ನೂ ಯಾಕೆ ನಾವು ಈ ಭಾಗದಲ್ಲಿ ಎಚ್ಚೆತ್ಕೊಂಡಿಲ್ಲ ಅಂತ ಅನಿಸುತ್ತೆ. ಅದೊಂದೇ ಅಲ್ಲ, ಮತ್ತು ಇಲ್ಲಿ ಪಕ್ಕದಲ್ಲಿ ಇನ್ನೊಂದಿದೆ, ಇದು ಕೂಡ ಅದೇ ಥರ ಸಮಸ್ಯೆನ ಎದುರಿಸ್ತಾ ಇದೆ. ನದಿ ದಡದಲ್ಲೇ ಇದು ಕೂಡ. ಅಂದರೆ ಈಗ ತೋರಿಸಿದ ಮುಂಚೆ ತೋರಿಸಿರೋ ವಿಡಿಯೋಕ್ಕೆ ಅಂದರೆ ದೇವಸ್ಥಾನಕ್ಕೆ ಮುಂಭಾಗದಲ್ಲೇ ಇದೆ. ಇದು ಕೂಡ ಒಳಗಡೆ ಎಲ್ಲ ನಿಧಿ ಹಾವಳಿಯಿಂದ ಅಗದಿದ್ದಾರೆ, ಪಕ್ಕದಲ್ಲಿ ಗೋಡೆಗಳು ಬಿದ್ದಿದ್ದಾವೆ. ನೋಡಿ, ಈ ರೀತಿ ನಾವು ಕಾಳಜಿ ವಹಿಸದೇ ಇದ್ದರೆ, ರಕ್ಷಣೆ ಮಾಡದೇ ಇದ್ದರೆ ಮುಂದೆ ನಾವು ಇದನ್ನು ಕಳ್ಕೋಬೇಕಾಗ್ಬೋದು. ಸಂಬಂಧಪಟ್ಟ ಇಲಾಖೆ ಹಾಗೆ ಸಾರ್ವಜನಿಕರು ಇದನ್ನು ಉಳಿಸ್ಕೊಳ್ಳದೆ ಇದ್ದರೆ ಇದು ಪೂರ್ತಿ ನಾಶ ಆಗುವಂಥ ಸಂದರ್ಭ ಎದುರಾಗಬಹುದು.